Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕೂಡ ಲೆಕ್ಕಿಸದೆ ನಾವು ವೀರ ಯೋಧರಿಗೆ ನಮ್ಮ ಪ್ರೀತಿಯ ಆತ್ಮಪೂರ್ವಕವಾದಂತ ಒಂದು ಸಂಕಲ್ಪವನ್ನ ನಾವು ಕೊಡ್ತೀವಿ ಅಂತೇಳಿ ಹೆಜ್ಜೆಗೆ ಹೆಜ್ಜೆಯನ್ನ ಇಟ್ಟು ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮದ ಯಶಸ್ವಿ ಮಾಡಿದಂತ ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಆತ್ಮೀಯ ಬಂಧು ಭಗಿನಿಯರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಕೃತಜ್ಞತೆಯ ಸಂದರ್ಭ ಸಲ್ಲಿಸ್ತೇನೆ. ಗೌರವಿತ ಪತ್ರಕರ್ತ ಶೋಭಾ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನನಗೂ ಕೂಡ ಕೂತಾಗ ಥಾಟ್ ಬಂತು. ಗೌರವಿತ ಹೆಮ್ಮೆಯ ಪ್ರಧಾನಮಂತ್ರಿಗಳು ಆಪರೇಷನ್ ಸಿಂಧೂರ್, ಭಾರತ ಮಾತೆಯ ಸಿಂಧೂರವನ್ನ ಮುಟ್ಲಿಕ್ಕೆ ಬಂದ್ರೆ ಭೂಪಟದಲ್ಲಿ ಈ ಪಾಕಿಸ್ತಾನ ಈ ಪಾಕಿಸ್ತಾನ ನಕ್ಷೆನೇ ಇಲ್ದಂಗೆ ನಾನು ಮಾಡಿ ತೋರಿಸಬಹುದು ಅಂತೇಳಿ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮೊನ್ನೆ ನಮ್ಮ ವೀರ ಸೈನಿಕರು ಮಾಡಿದ್ದಾರೆ ಅಂತೇಳಿ ಅಭಿವಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಇವತ್ತಿನ ತಿರಂಗ ಯಾತ್ರೆ ಯಾತಕ್ಕೋಸ್ಕರ? ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಕೊಟ್ಟಂತ ಹುತಾತ್ಮರಿಗೋಸ್ಕರ, ಈ ದೇಶಕ್ಕೋಸ್ಕರ ಎದೆಗೆ ಎದೆ ಕೊಟ್ಟು ದೇಶದ ರಕ್ಷಣೆ ಮಾಡಿದಂತ ವೀರ ಸೈನಿಕರಿಗೋಸ್ಕರ, ಮೊನ್ನೆ ಪೆಹಲ್ಗಾವಲ್ಲಿ ನಡೆದಂತ ದುರ್ಘಟನೆಯಲ್ಲಿ ಅನಾಮಧೇಯ ಆ ಒಂದು ಪ್ರವಾಸಿಗರು ಇಪ್ಪತ್ತಾರು ಜನ ತನ್ನ ಕುಟುಂಬವನ್ನು ಕಳ್ಕೊಂಡಂತ, ತನ್ನ ಮಕ್ಕಳು ಮುಂದೆ ಗಂಡನನ್ನ ಈ ದೇಶಕ್ಕೋಸ್ಕರ ಸಮರ್ಪಣೆ ಮಾಡಿದಂತ ಆ ತಾಯಿಂದಿರ ಹಣದಲ್ಲಿ ಕುಂಕುಮ ಅಳಿಸೋಗಿದೆ. ಆ ಕುಟುಂಬದವರಿಗೆ ವಿಶ್ವಾಸ ತುಂಬುವಂತ ಒಂದು ವಿಜಯ ಸಂಕಲ್ಪ ಯಾತ್ರೆಯನ್ನ ತಾವೆಲ್ಲರೂ ಕೂಡ ಮಾಡಿದಿರಿ. ಬಂಧುಗಳೇ, ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ. ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ವಿದ್ಯಾರ್ಥಿನಿಯರು ಬಂದಿದ್ದಾರೆ. ನಾಳೆ ಡಾಕ್ಟರ್ ಆಗ್ಬೇಕು ಅಂತ ಬಂದಿದ್ದಾರೆ, ಇಂಜಿನಿಯರ್ ಆಗ್ಬೇಕು ಅಂತ ಬಂದಿದ್ದಾರೆ, ಲೆಕ್ಚರರ್ಸ್ ಆಗ್ಬೇಕು ಅಂತ ಬಂದಿದ್ದಾರೆ, ಡಿಗ್ರಿ ಹೋಲ್ಡರ್ಸ್ ಬಂದಿದ್ದಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಬಂದಿದ್ದಾರೆ. ನಾ ಈ ಸಂದರ್ಭದಲ್ಲಿ ನಮ್ಮ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ವೇದಿಕೆ ಮುಖಾಂತರ ಇಷ್ಟೇ ವಿನಂತಿಯನ್ನು ಮಾಡ್ಕೊಳ್ಳೋದು, ನಮ್ಮ ತಾಯಿಂದರ ಸಿಂಧೂರಕ್ಕೋಸ್ಕರ, ಮುಂದೆ ನಮ್ಮೆಲ್ಲರ ಒಂದು ಭವಿಷ್ಯಕ್ಕೋಸ್ಕರ ನಾನು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಆದ್ರೆ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಿರುವಂತ ಆ ಗಡಿ ಭಾಗದಿರುವಂತ ಸೈನಿಕರಿಗೆ ಜಾತಿ ಧರ್ಮ, ನಿಮ್ಮಂತ ಅಕ್ಕ ತಂಗಿ ಅಣ್ಣ ತಂದಿರ ಅವರು ಕೂಡ ಮಕ್ಕಳಿದ್ದಾರೆ, ಅದೆಲ್ಲದೂ ಮೀರಿ ಆ ಚಳಿಯಲ್ಲಿ ಬಿಸಿಲಲ್ಲಿ ಗಡಿಯನ್ನ ಕಾಯ್ತಾ ಇದಾರಲ್ಲ, ಅವರಿದ್ದಾಗ ಮಾತ್ರ ಈ ದೇಶದ ರೈತ ಸ್ವಾಭಿಮಾನದ ಬದುಕಕ್ಕೆ ಸಾಧ್ಯ ಆಗತ್ತೆ. ಆ ಸೈನಿಕ ಇದ್ದಾಗ ಮಾತ್ರ ನೀ ಡಾಕ್ಟರ್ ಆಗ್ಬೋದು, ನೀ ಇಂಜಿನಿಯರ್ ಆಗ್ಬೋದು, ನೀ ಗೌರವದಿಂದ ಬದುಕ್ಬೋದು, ಗೌರವದಿಂದ ಬೀದಿಲಿ ಓಡಾಡ್ಬೋದು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಭಾರತ್ ಮಾತಾ ಕಿ ಜೈ ಅಂತೇಳಿ ರಾಷ್ಟ್ರಧ್ವಜವನ್ನ ಇಟ್ಕೊಂಡು ತಿರಂಗದ ನಮ್ ದೇಶದ ನೀರನ್ನ ಕುಡಿದು, ಸಿಂಧು ನದಿಯ ನೀರನ್ನ ಕುಡಿದು ಇಷ್ಟು ವರ್ಷ ನಮ್ಮ ದೇಶಕ್ಕೆ ವಿಷವನ್ನ ಕಕ್ಕುವಂತ ಕೆಲಸವನ್ನ ನೀವು ಮಾಡ್ಕೊಂಡ್ ಬರ್ತಾ ಇದಿರಲ್ಲ. ಹೊರಗಡೆ ಇರುವಂತ ಯಾರಾದ್ರೂ ವಿಷ ಹಾಕಿದ್ರೆ ಜೀವ ಉಳಿಸ್ಕೊಬೋದು, ಮನೇಲಿರುವಂತ ತಾಯಿನೇ ಅನ್ನಕ್ಕೆ ಬೆರೆಸ್ಕೊಟ್ಬಿಟ್ರೆ ಕಷ್ಟ ಅಂತ ತಾಯಿಂದ್ರೆ ನಮ್ಮ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ, ಅದು ಬೇರೆ. ಸರಿ, ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಹೊರಗಡೆಗೆ ಇರುವಂತ ಭಯೋತ್ಪಾದಕರು, ಇನ್ನೊಂದು ನಮ್ಮ ದೇಶದಲ್ಲೇ ಇದ್ದು ಭಯೋತ್ಪಾದನೆ ಕೆಲಸ ಮಾಡ್ತಿರುವಂತ, ಭಯೋತ್ಪಾದನೆಗೆ ಬೆಂಬಲ ಕೊಡ್ತಿರುವಂತ ಆ ನೀಚ ಅವರೆಲ್ಲರೂ ಕೂಡ ಏನ್ ಇದಾರೆ. ನಿನ್ನೆ ನೋಡಿದ್ರಿ, ಯಾರು ಯೂಟ್ಯೂಬ್ ವೈರಲ್ ಮಾಡುವಂತ ಯಾರೋ ಹೆಣ್ಮಗಳು ಇಲ್ಲಿಂದ ಪ್ರವಾಸಿಗರನ್ನ ಕರ್ಕೊಂಡು ಹೋಗ್ತಾರಂತೆ. ನಮ್ಮ ಜಾಗದ ಆ ಪೆಹಲ್ಗಾಮಲ್ಲಿ ನಡೆದಂತ ಆ ಪ್ರವಾಸಿಗರ ಜಾಗ ಲೈವ್ ಕೊಟ್ಟು ಲೈವ್ ಕೊಟ್ಟು ಅದನ್ನ ಪಕ್ಕದ ದೇಶಕ್ಕೆ ಪಾಕಿಸ್ತಾನಕ್ಕೆ ಕೊಟ್ಟು ಅದರಲ್ಲಿ ಇವ್ರದ್ದು ಕೂಡ ಕೈವಾಡ ಇರ್ಬೋದು ಅಂತೇಳಿ ಇವತ್ತು ನಮ್ಮ ಕೇಂದ್ರದ ಇಂಟೆಲಿಜೆನ್ಸ್ ರಿಪೋರ್ಟ್ ಇವತ್ತು ಹೇಳ್ತಾ ಇದೆ, ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ರಿ. ಅಂದ್ರೆ ಈ ರೀತಿ ಇಲ್ಲಿ ತಾಯಿಯ ಒಂದು ಅನ್ನವನ್ನು ತಿಂದು ನಮ್ಮ ದೇಶಕ್ಕೆ ಹೋಗ್ಬೇಕಂತ ಇಂಥವ್ರು ಕೂಡ ಎಚ್ಚರಿಕೆ ನಾವೆಲ್ಲರೂ ಕೂಡ ಇರ್ಬೇಕಾಗಿದೆ. ನಿನ್ನೆ ಹುಬ್ಳಿ ಧಾರವಾಡಲ್ಲಿ ಅಲ್ಲಿ ಶಾಸಕರು ಬೆಲ್ಲದವರು ಎಸ್ ಪಿಗೆ ಪತ್ರ ಬರ್ದಿರ, ಎಲ್ಲೋ ಒಂದ್ ಕಡೆ ಇಲ್ಲಿ ಓಡಾಡ್ತಿರುವಂತ ಹೆಜ್ಜೆಗುರುತನ್ನ ನೋಡಿದ್ರೆ ಹುಬ್ಳಿ ಧಾರವಾಡದಲ್ಲಿ ನಮಗೆ ಗಾಬರಿ ಆಗುತ್ತೆ ಅಂತ ಪತ್ರವನ್ನು ಕೂಡ ಬರ್ದಿದ್ದಾರೆ. ಅಂದ್ರೆ ಈ ರೀತಿ ನಮ್ಮ ಒಳಗಿರುವಂತ ಶತ್ರು ಮತ್ತೆ ಹೊರಗಿರುವಂತ ಶತ್ರುವನ್ನ ನಾವೆಲ್ಲರೂ ಕೂಡ ಎದುರಿಸಬೇಕಾಗಿದೆ. ಅದು ಗೌರವಂತ ಸನ್ಮಾನಿಸಿದ ಹೆಮ್ಮೆ ಕಂಡಂತ ನರೇಂದ್ರ ಮೋದಿಜಿಯವರು ತಾವೇ ಯೋಚನೆ ಮಾಡಿ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದ್ ಹದಿನಾಲ್ಕರವರೆಗೂ ಕೂಡ ಈ ಪಾಕಿಸ್ತಾನದ ನಿರ್ಮಾಣದಾತರು ಯಾರಿದ್ದಾರೆ ಅವರ ಆಡಳಿತ ಅವಧಿಯಲ್ಲಿ ಸುಮಾರು ಒಂಬೈನೂರಿಂದ ಸಾವಿರಕ್ಕಿಂತ ಹೆಚ್ಚಿನ ನಮ್ಮ ನಾಗರಿಕರನ್ನ, ನಮ್ಮ ಸೈನಿಕರನ್ನ ಬಲಿ ಕೊಟ್ಟರು ಕೂಡ ಶಾಂತಿ ಮಂತ್ರವನ್ನ ಹೇಳ್ಕೊಂಡು ತಳ್ಳಿದಂತವ್ರು ನೀವು. ನಿನ್ನೆ ಪ್ರಧಾನಮಂತ್ರಿಗಳು ಆಪರೇಷನ್ ಸಿಂಧೂರನ್ನ ಘೋಷಣೆ ಮಾಡಿದ್ರೆ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಶಾಂತಿ ಮಂತ್ರವನ್ನ ಹೇಳ್ತಾರೆ. ಯಾವ್ದೋ ಪಕ್ಷದ ವಿರುದ್ಧ ಮಾತಾಡ್ತಾ ಇಲ್ಲ ಅಂತ ಜಾಗದಲ್ಲಿರುವಂತ ಗೌರವ ಮುಖ್ಯಮಂತ್ರಿಗಳು ಶಾಂತಿ ಮಂತ್ರ ಹೇಳ್ತಾರೆ. ಪಾಕಿಸ್ತಾನ್ ಟಿವಿಯಲ್ಲಿ ವೈರಲ್ ಆಗುತ್ತೆ.
ಆ ದೇಶದಿಂದ ಏನಾದ್ರು ಪದ್ಮಭೂಷಣ ಕೊಟ್ಟರು ಕೂಡ ಆಶ್ಚರ್ಯ ಪಡ್ಬೇಕಲ್ಲ. ಈ ಈ ರೀತಿಯ ಸರ್ಟಿಫಿಕೇಟ್ ತಗೊಂತ ಅವಶ್ಯಕತೆ ಬೇಕಾ? ಅಲ್ಲಿ ಯಾರೋ ಕೋಲಾರ ಎಂ ಎಲ್ ಎ ಹಗುರವಾಗಿ ಮಾತಾಡುವಂತ ಕೆಲಸವನ್ನ ಮಾಡ್ತಾರೆ. ಇಬ್ರು ವೀರ ಸೈನಿಕರು ಡೈ ದಿನ ಆ ವಕ್ತಾರರಾಗಿ ಅವ್ರು ಕೊಡುವಂತ ರಿಪೋರ್ಟ್, ಆ ತಾಯಿಂದಿರ ಬಗ್ಗೆ ಕೂಡ ಜಾತಿ ಚಕೋಟಲ್ಲಿ ಆ ಸೈನಿಕರನ್ನ ನೋಡುವಂತ ಪ್ರಯತ್ನವನ್ನು ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಈ ರೀತಿಯ ಹಗುರ ಮಾತಾಡುವಂತರ ಬಾಯನ್ನ ಮುಚ್ಚುವಂತ ಕೆಲಸ ಇವತ್ತು ದೇಶಾದ್ಯಂತ ನಿಮ್ಮಂತ ಕೇವಲ ಯಾರೋ ಒಬ್ಬ ನಾಗರಿಕ ವೇದಿಕೆ ಅಂತ ಒಂದು ಕರೆಯನ್ನು ಕೊಟ್ಟರೆ ಸಾಕು, ದೇವದುರ್ಗ ಅಂತ ನಿಮ್ಮಂತ ಕಾರ್ಯಕರ್ತ ಬಂಧುಗಳು, ಸಾರ್ವಜನಿಕ ಬಂಧುಗಳು, ಸಂಘ ಸಂಸ್ಥೆಗಳು ಹೆಜ್ಜೆಗೆ ಹೆಜ್ಜೆಯನ್ನು ಇಟ್ಟುಕೊಂಡು ಇಡೀ ರಾಷ್ಟ್ರದಲ್ಲಿ ಈ ರೀತಿಯಂತ ತಿರಂಗ ಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಸೈನಿಕರಿಗೆ ನಿಮ್ ಜೊತೆಗೆ ನಾವು ಇದೀವಿ ಅಂತ ಹೇಳಿ ವಿಶ್ವಾಸ ತುಂಬುವಂತ ಕೆಲಸ ಆಗ್ತಾ ಇದೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನಾವು ಸಂಕಲ್ಪ ಮಾಡೋಣ. ಇವತ್ತೇ ನಾವೆಲ್ಲರೂ ಕೂಡ ಹೆಜ್ಜೆಗೆ ಹೆಜ್ಜೆಯನ್ನು ಇಟ್ಟಿದೀವಿ. ಕೇವಲ ಒಂದು ದಿನದ ಉತ್ಸಾಹಕ್ಕೋಸ್ಕರ ಜೈಘೋಷವನ್ನ ಹಾಕದೆ ಜೀವನ ಪೂರ್ತಿ ದೇಶಕ್ಕೋಸ್ಕರ ಭಾರತ ಮಾತೆಗೆ ಒಂಚೂರು ಕೂಡ ಕಳಂಕ ಬರದ ರೀತಿಯಲ್ಲಿ ಎಚ್ಚರಿಕೆಯಿಂದ, ಕಳಂಕ ತರುವಂತ ವ್ಯಕ್ತಿಗಳ ವಿರುದ್ಧ ಎಚ್ಚರಿಕೆಯಿಂದ ಈ ದೇಶವನ್ನ ರಕ್ಷಣೆ ಮಾಡುವಂತ ಸಂಕಲ್ಪವನ್ನ ಮಾಡಿದಾಗ ಇವತ್ತಿಂತ ಹಿರಿಯರು ನಾವೆಲ್ಲರೂ ಕೂಡ ಇವತ್ತು ಹೆಜ್ಜೆಗೆ ಹೆಜ್ಜೆ ಇಟ್ಟಿದ್ದು ಕೂಡ ಸಾರ್ಥಕ ಆಗತ್ತೆ. ಆ ದಿಕ್ಕಲ್ಲಿ ಸಂಕಲ್ಪ ಮಾಡೋಣ ಅಂತ ಹೇಳಿ ವಿನಂತಿನ ಮಾಡಿಕೊಂಡು.
ಭಾರತ್ ಮಾತಾ ಕಿ.